ಈ ಬುಕ್ ನೋಡಿದ್ರ ನಮ್ಮ ಅಶ್ವಿನಿ ಮೇಡಮ್ ಅವ್ರದು ಫೋಟೋದು ಆಲ್ಬಮ್ದು ಅನಸ್ತತಿ. ಅಳಿಯಂದ್ರ ತೆಗದ್ ನೋಡ್ರಿ, ಅದ್ರಾಗ ಏನೈತಿ ಅಂತ ನೋಡ್ರಿ. ನಾ ಯಾ ಅಶ್ವಿನಿ ಅವ್ರದ್ದು ಫೋಟೋ ಇಟ್ಕೊಂಡಿಲ್ಲ. ಆ ಮಾಮಾರ, ಇದ್ರಾಗಿರು ಫೋಟೋ ಯಾರ ತಕ್ಕೊಂಡಾರ ಅನಸ್ತತಿ. ಓಟು ಖಾಲಿನ ಐತ್ರಿ ಮಾಮಾರ. ಅಲ್ಲ, ಈ ಖಾಲಿ ಆಲ್ಬಮ್ ನನ್ನ ಕಿಶೆದಾಗ ಹೆಂಗ್ ಬಂತ? ಕರೆ ಹೇಳ, ನಿನಗ ಅಶ್ವಿನಿ ಅವ್ರನ್ನ ಮಾಡ್ಕೊಳಕ ಮನಸ್ಸಿಲ್ದ ನನ್ನ ಮೇಲೆ ಇಲ್ಲದ್ದು ಸಲ್ಲದ್ದು ಅಪವಾದ ಹೊರಿಸಿ ನನ್ನ ಸಿಗಿಸಿ ನೀನ ಪಾರಾಗ್ಬೇಕಂತ ಹೇಳಿ ಏನ ಒಂದು ಸಂಚು ಮಾಡಕತ್ತಿದಿ. ನನ್ನ ನಾನು ಅಶ್ವಿನಿ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೇನೆ ಅಂದ್ರ ಒಂದಳತಿ ಗಿಲ್ಲಿನೂ ಅಷ್ಟು ಪ್ರೀತಿ ಮಾಡಂಗಿಲ್ಲ, ಹೋದ್ರಕ್ಕಿಂತ ಹೆಚ್ಚ ಮಾಡ್ತಾನೆ. ಅವ್ರ ಸಂಬಂಧ ಏಳೇಳು ಜನ್ಮನು ಹಿಂಗ ಬಿಳಿ ಅಂಗಿ ಬಿಳೆ ಲಪಾಟಿ ಮೇಲೆ ಕಾಯ್ಕೋ ಅಂತ ಕುಂದಿರ್ತಾನಿ. ನೋಡ, ನೀನ ನಮ್ಮನ್ನ ದಾರಿ ತಪ್ಸಾಕ ಪ್ರಯತ್ನ ಮಾಡ್ಬೇಡ. ನನ್ನ ಅಳಿಯ ಹೆಂಗದಾನ ಅಂತ ನನಗ ಸರಿಯಾಗಿ ಗುರ್ತೈತಿ. ಒಳ್ಳೆ ಮಾತ್ನ್ಯಾಗ ಹೇಳಕ್ ಕುಂತೇನಿ. ಏನ ನನ್ನ ಮಗಳು ಎಲ್ಲದಳ ಅಂತ ಹೇಳಿಬಿಡು. ಸುಮ್ನ ನಾ ಕೈ ಇಟ್ಟ ಕೈ ಕಾಲಾಗಿನವು ಎಲಬು ಪುಡಿ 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 ಅಕ್ಕವ. ರೀ ಯಜಮಾನ್ರ, ದುಡುಕ್ ಬ್ಯಾಡ್ರಿ. ನಂದು ಫೋನ್ ಎಲ್ಲಿಟ್ಟಾರ ಕಸ್ಕೊಂಡು ಕೊಟ್ಟು ಬಿಡ್ರಿ. ಅದ್ರಾಗ ನನ್ನ ವೈಷ್ಣವಿದು ಫೋಟೋ ಐತಿ, ತೋರಿಸ್ತಾನಿ. ಒಂದ್ ವೇಳೆ ಈ ಅಶ್ವಿನಿ ವೈಷ್ಣವಿ ಒಂದ ಆಗಿದ್ರ ನಿಮ್ಗೆ ಏನ್ ತಿಳಿತೈತಿ ಅದನ್ನು ಮಾಡ್ರಿ. ಯಾಕಂದ್ರ ನಿಮ್ಮ ಮಗಳು ನನ್ನ ಇಲ್ಲಿ ಬಿಟ್ಟು ಹೋಗಿ ಇಷ್ಟು ಹೊತ್ತಾದ್ರೂ ಹೊಳ್ಳಿ ಬಂದಿಲ್ಲ ಅಂದ್ರ ಹೋಗಿಗೆ ನನ್ನ ಮ್ಯಾಲೆ ಪ್ರೀತಿ ಇಲ್ಲ ಅಂತ ಅರ್ಥ. ಯಜಮಾನ್ರ, ಇವ ಹೇಳಕತ್ತಿದ್ದು ಖರೆ ಅನಸ್ತತಿ. ಮಾವಾರ ಮಾವಾರ, ಇವಂದು ಆಕಳ ಮಸಡಿ ಐತಿ, ಆದ್ರ ಕತ್ತಿ ಬದುಕಿ. ಇವನು ಮಾತು ನಂಬಬೇಡ್ರಿ. ಮೊದಲು ಇವಂಗ ಕೈಕಾಲು ಮುರಿದು ಮೂಲ್ಯಾಗ ಕುಂದ್ರಸ್ರಿ, ಅಂದ್ರ ನಿಮ್ಮ ಮಗಳು ನನ್ನ ಮದ್ವಿ ಮಾಡ್ಕೊಂತಾಳ. ಯಜಮಾನ್ರ, ಪಾಪ ಅವ್ರ ಮದಿವಿ ನಿಂತ ಹೋಗಿದ್ದಕ್ಕ ಸಿಟ್ಟಿನ್ಯಾಗ ಏನೇನೋ ಹೇಳಕ್ ಕುಂತಾರ, ಯಾಕಾಗೋಲ್ದಕ್ಕ. ಆದ್ರ ನನ್ನ ಫೋನ್ಯಾಗ ಫೋಟೋ ನೋಡೆ ಮುಂದಿನ ಹೆಜ್ಜೆ ಇಡ್ರಿ. ಯಜಮಾನ್ರ, ಅದು ಹಾಗೆ ಬಿಡ್ಲಿ, ಹೋಗಿ ಫೋನ್ ತಗೊಂಡು ಬರ್ತಾನಿ, ಚೆಕ್ ಮಾಡಿ ನೋಡ್ರಿ. ನೋಡಪ್ಪ, ನೀ ಯಾರದಿಯೋ ಎಲ್ಲಿಯ ಮದಿಯೋ ನಮಗಂತ್ರೂ ಏನೂ ಗೊತ್ತಿಲ್ಲ. ನನ್ನ ಮಗಳು ಎಷ್ಟು ಸರ್ತಿ ತೆಪ್ಪು ಮಾಡಿದ್ರು ಕ್ಷಮಿಸಿ ಈ ಬಂಗಾರದಂತ ಹುಡುಗನ ಹುಡುಕಿ ಮದುವೆ ಮಾಡಾಕತ್ತಾನೆ. ಒಂದ್ ವೇಳೆ ನನ್ನ ಮಗಳನ್ನ ನೀ ಎಲ್ಲರ ಮುಚ್ಚಿಟ್ಟಿದ್ದು ಖರೆ ಆದ್ರ ತಮ್ಮ, ಈ ಮನ್ಯಾಗ ನಿನ್ನ ತೆಗ್ಗ ತೆಗೆದು ಹೂತ್ ಬಿಡ್ತಾನಿ.
ನೀ ತೆಪ್ಪ ಮಾಡಿಲ್ಲ ಅಂತ ತಿಳ್ಕೊ, ಅವಾಗೂ ನಿನ್ನ ಈ ಮನ್ಯಾಗಿಂದ ಹೊರಗ ಬಿಡಂಗಿಲ್ಲ. ಯಜಮಾನ್ರ, ನಾನು ವೈಷ್ಣವಿ ಸಂಬಂಧ ಬಂದಿದ್ನೇ ರೀ, ಯಾ ಅಶ್ವಿನಿ ಗೌಡ ಅಂದು ನನಗ ಗುರ್ತಿಲ್ಲ, ನನ್ನ ಬಿಟ್ಟು ಬಿಡ್ರಿ ಯಜಮಾನ್ರ. ಮಾಮ, ಇವ ನನ್ನ ಅಶ್ವಿನಿ ಜೊತೆ ನಕ್ಕೋ ಅಂತ ಮಾತಾಡವ. ಅವಾಗೆಲ್ಲ ನನಗ ಹೊಟ್ಯಾಗ ಸಂಕಟ ಬಿದ್ದು ಇವನ್ನ ಕುತ್ತಿಗೆ ಹೆಚ್ಚಗ್ಲೋ ಏನೋ ಅನ್ನಂಗ ಹಾಕಿತ್ತ. ಆದ್ರ ಬಂಗಾರದಂತ ನಮ್ಮ ಮಾವನ ಮರ್ಯಾದೆ ಹೋಗ್ಬಾರ್ದು ಅಂತ ಇಲ್ಲಿವರೆಗೂ ನಾನು ತಡ್ಕೊಂಡು ಬಂದೆ. ಈಗ ನಾ ತಡ್ಕೊಳ್ಳೋದಿಲ್ಲ, ಇವಂಗ ಒಂದು ಗತಿ ಆಗಬೇಕ. ಅಳಿಯಂದ್ರ, ನಿಮ್ಮ ಬಾಯಾಗ ಇಂಥ ಮಾತು ಕೇಳಿ ನಿಜವಾಗ್ಲೂ ನನಗ ನನ್ನ ಮೇಲೆ ಗೌರವ ಹೆಚ್ಚಾಗ ಕುಂತತಿ. ನನ್ನ ಹೊಟ್ಯಾಗ ಈ ಅಶ್ವಿನಿ ಹುಟ್ಟು ಬದ್ಲಿ ನಿಮ್ಮಂತ ಗಂಡ ಮಗ ಹುಟ್ಟಿದ್ರ ಸುಖ ಇರ್ತಿತ್ತು. ಯಾಕಂದ್ರ ನೀವು ನನ್ನ ಮರ್ಯಾದೆ ಕಾಪಾಡ್ದಂಗ ನನ್ನ ಮಗಳು ಒಂದು ದಿನಾನು ಮರ್ಯಾದೆ ಕಾಪಾಡ್ಲಿಲ್ಲ. ಹನ್ನೆರಡು ಸಾಲಿ ಓದು ಮುಂದ ಎಲ್ಲೇ ಒಂದು ಹುಡುಗನ್ನ ತಗೊಂಡು ಓಡಿ ಹೋಗಿ ಹದಿನೈದು ದಿನ ಇದ್ದು, ಯಪ್ಪ ನನಗೆ ಅವನ ಮನ್ಯಾಗ ಇರಾಕ ಆಗೋಲ್ದು, ಆಳಿಲ್ಲ ಕಾಳಿಲ್ಲ ಅಂತ ಮತ್ತೆ ಬಂದು ಮನಿ ಸೇರ್ಕೊಂಡ್ಲು. ಹಾ, ಹಂಗಾರ ಒಂದು ಮದುವೆ ಆಗ್ಲೇ ಆಗಿಬಿಟ್ಟೈತಿ. ಅಷ್ಟ ಅಲ್ರಿ ಅಳಿ ಅಂದ್ರ, ಒಳ್ಳಿ ಹದಿನೈದು ಓದು ಬೇಕಾರ ಇಲ್ಲಿ ಹದಿನೈದು ಕಿಲೋಮೀಟರ್ ದೂರ ಒಂದು ಊರೈತ್ರಿ, ಅಲ್ಲಿ ಒಬ್ಬ ಹುಡುಗನ್ನ ಮದ್ವೆ ಮಾಡ್ಕೊಂಡು ಹದಿನೈದು ದಿನಕ್ಕ ಬಿಟ್ಟು ಬಂದ್ಲು. ಅವಾಗ್ನು ನಮ್ಮ ಅಪ್ಪಂದು ಮಾನ್ ಹೆಂಗ ಮರ್ಯಾದೆ ಹೆಂಗ ಅಂದ ಒಟ್ಟ ವಿಚಾರ ಇಟ್ಕಲೇ ಇಲ್ಲ. ಹಾ, ಹಂಗಾರ ನನ್ನ ಕೂಟ ಮೂರನೇ ಮದ್ವೆ ಏನ್ರಿ? ಛೆ, ಇದನ್ನೆಲ್ಲ ತಲೆಯಾಗ ಇಟ್ಕೊಂಡು ಹೊರಗೆ ಬ್ಯಾಡ್ರಿ. ಏನ ಹುಡುಗ ಬುದ್ಧಿ ಇಂಥವೆಲ್ಲ ಆಗಿರ್ತಾವು. ಅವನ್ನ ದೊಡ್ಡದ್ ಮಾಡಿದ್ರ ದೊಡ್ಡದಕ್ಕಾವು, ಹೊಟ್ಟೆಗೆ ಹಾಕೊಂಡ್ರ ಸಣ್ಣ ಅಕ್ಕಾವು. ಹಂಗಂತೀರಿ? ಹ್ಞೂ ರೀ, ನಾವೊಬ್ಬ ಸರ್ ಅದೇನ್ರಿ, ಇಂಥವು ದಿನಾ ನೂರ ಎಂಟು ನೋಡ್ತಾನೆ. ಇವನ್ನೆಲ್ಲ ತಲೆಯಾಗ ಇಟ್ಕೊಂಡು ಹೊಂಟ್ರ ಜೀವನ ನಡಂಗಿಲ್ಲ ಅಂತಾನಿ. ಹಳೇದನ್ನ ಏನು ಕೆದರ್ಬೇಡ್ರಿ, ಹೊಸ ಜೀವನದ್ದು ವಿಚಾರ ಮಾಡ್ರಿ. ಅಳಿಯಂದ್ರ ಸರ್ ಅನ್ನೋದು ನಿಜ ಐತ್ರಿ. ಹೆಂಗಾರ ಯಾಕಾಗ್ಲಿ ನನ್ನ ಮಗಳನ್ನ ಕರ್ಕೊಂಡು ಬಂದು ನಿಮ್ಮ ಕೂಡ ಲಗ್ನ ಮಾಡ್ತಾನಿ. ಯಜಮಾನ್ರ, ಒಂದು ಮಾತು ಕೇಳ್ತಾನಿ, ತೆಪ್ಪು ತಿಳ್ಕೊಬೇಡ್ರಿ. ಕೇಳ್ರಿ, ಏನು ಕೇಳ್ಬೇಕಂತೀರಿ? ಏನಿಲ್ಲ, ಈಗ ಅಶ್ವಿನಿ ಮೇಡಮ್ ಅವರು ಒಂದೇ ಹುಡ್ಗನ್ ಕೊಟ್ಟು ಹೋಗ್ಯಾರ, ಇಲ್ಲ ಎರಡನೇ ಹುಡುಗನ್ ಕೊಟ್ಟು ಹೋಗ್ಯಾರ? ಸರ್, ನನಗ ಸುಳ್ಳು ಹೇಳಿ ಅಭ್ಯಾಸ ಇಲ್ರಿ. ಒಂದನೇದೊಂದು ಆತು, ಎರಡನೇದೊಂದು ಮುಗೀತು, ಮೂರನೇದೊಂದಂತ್ರು ಮೂರ ಬಟ್ಟಿ ಆತ್ರಿ. ನಾಲ್ಕನೇದವನು ಕೂಟ ನಾಲ್ಕು ದಿನ ಇರ್ಲಿಲ್ಲ. ಐದನೇ ವರ ಇತ್ತಾಗ ಯಾವ ಸಮೀಪ ಬೇಡ ಬೇಡ, ಮತ್ತ ಇದ್ದೂರ ಸುದ್ದಿ ಊರ್ ಮಧ್ಯಾಹ್ನಕ್ಕಂತೇಳಿ ಬೆಂಗಳೂರಾಗಿಂದು ವರ ಹುಡುಕಿದ್ನಿ. ದೊಡ್ಡ ನೌಕರಿ, ಭಾರಿ ಚಂದ ಹುಡುಗ. ಮದಿವಿ ಇನ್ನೊಂದ್ ಐದ್ ದಿನ ಇತ್ತು, ಅವಾಗ ಇವಂಗೋ ಮನಿ ಬಿಟ್ಟು ಹೋಗಿಬಿಟ್ಲಂತಾನಿ.
ಸರ ಸರ ಯಾಕ ನನಗೆ ಈ ಮದುವೆ ಇಷ್ಟನ ಆಗವಲ್ದು. ಸುಮ್ಮನೆ ಈ ಹುಡುಗಿನ ನೀವ ಮಾಡ್ಕೊಂಬಿಡ್ರಿ, ನನಗಂತೂ ಮರೇ ಬೇಡ. ಹೋಗ ಮಾರಯ್ಯ, ನನ್ನ ಹಣೆ ಬರ್ದಾಗ ಇನ್ನೂ ಎರಡು ವರ್ಷ ಲಗ್ನನ ಬರ್ದಿಲ್ಲ. ಸರ, ಹಂಗ ಮಿಕ್ಕಿ ಮದುವೆ ಆದ್ರ ಏನಾಕೈತಂತ್ರಿ? ಏನು ಹೇಳಿರಿ ಯಜಮಾನ್ರ, ನಾ ಏನಾರ ಒಪ್ಪಿ ತೇಪಿ ಎರಡು ವರ್ಷದೊಳಗ ಲಗ್ನ ಆದ್ರ ಹುಡುಗಿ ಅಪ್ಪಗ ಮರಣಂತ್ರಿ. ಸರ, ಸುಮ್ಮನ ಈ ಅಶ್ವಿನಿನ ನೀವ ಮಾಡ್ಕೋರಿ. ಈ ಗುಂಡ ಮಾವ ನಿಗರ್ಕೊಂಡ ನೀರ್ ಹಿಡಿಲಿ. ಇವ್ ನವನ ಬೋಸಡಿ ಮಗ ಲಗ್ನ ಅಂದ್ರೇನ ಆಟ ಸಾಮಾನು ಮಾಡ್ಯಾನ, ತೂಸು ಮಂದಿ ಜೀವನ ಹಾಳು ಮಾಡ್ಯಾರ. ಒಪ್ಪನು ಮಗಳನ್ನು ಕೂಡಿ ಪುಣ್ಯ ಚಲೋ ಐತ್ರಿ. ನಿಮ್ಮ ಕಾಲ್ಗುಣದ್ಲೆ ನನ್ನ ಜೀವನ ಹಾಳಾಗಕತ್ತಿದ್ದು ಯಾಕ ಒಟ್ಟು ಉಳ್ಕೊಂಡೈತಿ.
ವೀಕ್ಷಕರೇ, ಈ ವಿಡಿಯೋ ಬರೀ ತಮಾಷೆಗಾಗಿ, ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ಹಂಗ ಸ್ನೇಹಿತರೆ, ಯಾರೆಲ್ಲ ಹೈಪ್ ಮಾಡಿದಿರಿ ತಮ್ಮ ಹೆಸರು ಹಾಗೂ ಊರಿನ ಹೆಸರನ್ನ ಟೈಪ್ ಮಾಡಿ ಕಳಿಸ್ರಿ. ಅಂದ್ರೆ ಮುಂದಿನ ವಿಡಿಯೋದಾಗ ತಮಗ ಧನ್ಯವಾದಗಳನ್ನ ತಿಳಿಸ್ತೇನೆ ಸ್ನೇಹಿತರೆ. ಅದಕ್ಕೆ ತಪ್ಪದ ಕಮೆಂಟ್ ಮಾಡಿ ತಿಳಿಸ್ರಿ. ನಿನ್ನೆ ವಿಡಿಯೋಕ ವೀಣಾ ಬಿಂಬಾರ್, ವೀಣಾ ಮುದ್ಗಲ್, ರೇಷ್ಮಾ ನದಾಫ್, ಲತಾ ಹಾಗೂ ನಂದಾ ಇವರೆಲ್ಲರೂ ಕೂಡ ಹೈಪ್ ಮಾಡಿದೀವಿ ಅಂತ ನನಗ ಒಂದು ಕಮೆಂಟ್ ನಾಗ ತಿಳಿಸ್ಯಾರ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದ. ಛೆ, ನಿಮ್ಮಿಂದ ನನ್ನ ಮಾನ ಮರ್ಯಾದೆ ಎಲ್ಲಾನು. ಭಾವನಾ, ನೀವು ಏನ್ ಹೇಳ್ತಾ ಇದ್ದೀರಿ? ನಾನು ಹೇಳ್ತಾ ಇರೋದು ನಿಜಾನೇ. ನಿಮ್ಮಿಂದ ನನ್ನ ಮಾನ ಮರ್ಯಾದೆ ಪ್ರೆಸ್ಟೀಜು ತುಂಬಾನೇ ಜಾಸ್ತಿ ಆಗಿದೆ ಗಿರ್ಜಾ. ಅಂದ್ರೆ ಅಂದ್ರೆ ಗಿರ್ಜಾ, ಈ ನಿಮ್ ಕೈಯಲ್ಲಿ ಜಾದೂನೇ ಇದೆ. ನಿಮ್ ಕೈಯಿಂದ ಮಾಡ್ಕೊಟ್ಟಿರೋ ಅಡಿಗೆನ ಊಟ ಮಾಡ್ಬಿಟ್ಟು ಜನರೆಲ್ಲ ಹುಚ್ಚರಾಗಿದ್ದಾರೆ. ಅಂದ್ರೆ ರುಚಿ ತಿನ್ಬಿಟ್ಟು ತುಂಬಾನೇ ನಿಮ್ಮನ್ನ ಹೊಗಳ್ತಾ ಇದ್ದಾರೆ. ಹೌದಾ? ಹೌದು ಗಿರ್ಜಾ, ನಿಮ್ಗೆ ತುಂಬಾನೇ thanks. ಹಾಗೆ ನನ್ನ ಎರಡು ಮಂದಿ ಫ್ರೆಂಡ್ಸು ಕೂಡ ಮುಂದಿನ ತಿಂಗಳ ಅವ್ರ ಮನೆಯಲ್ಲೂ ಎರಡೆರಡು ಫಂಕ್ಷನ್ ಇದೆ, ಅದಕ್ಕೂ ಕೂಡ ನಿಮ್ಮ ಅಡಿಗೆನೇ ಬೇಕು ಅಂತ ಹೇಳಿದ್ದಾರೆ. ಗಿರ್ಜಾ, ಯಾವುದೇ ಕಾರಣಕ್ಕೂ ಈ ಆರ್ಡರ್ನ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಹೀಗೆ ಒಂದೊಂದೇ ನೀವು ಫಂಕ್ಷನ್ಗೆ ಅಡಿಗೆಗಳನ್ನ ಮಾಡ್ತಾ ಕೊಡ್ತಾ ಹೋದ್ರೆ ಒಬ್ಬರಿಂದ ಒಬ್ಬರಿಗೆ ಪರಿಚಯ ಆಗಿ ನಿಮ್ಗೆ ಸಾಕಷ್ಟು ಆರ್ಡರ್ಗಳು ಬರ್ತಾ ಇರ್ತವೆ ಗಿರ್ಜಾ. ಭಾವನಾ ಅವರೇ, ನಿಮ್ಮ ಹೆಸರಿನ ತಕ್ಕ ಹಾಗೆ ನಿಮ್ಮಲ್ಲಿ ಒಳ್ಳೆ ಭಾವನೆನೇ ಇದೆ. ನೀವು ಮಾಡಿರೋ ಉಪಕಾರಕ್ಕೆ ತುಂಬಾ ಧನ್ಯವಾದ ಗಿರ್ಜಾ. ಇದನ್ನ ತಗೊಂಡಿಟ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಅಡಿಗೆ ಉಂಡವರು ಎಲ್ಲರೂ ಕೂಡ ಖುಷಿ ಖುಷಿಯಿಂದಾನೆ ನಿಮ್ಮನ್ನ ಹೊಗಳ್ತಾನೆ ಮನೆಯಿಂದ ಆಚೆ ಹೋದ್ರು.
ಸರಿ, ನಾನಿನ್ನು ಹೋಗಿ ಬರ್ತೀನಿ. ಆಯ್ತು. ನಾವು ಈ ಊರಿಗೆ ಬಂದು ಈ ಸ್ಥಿತಿಲಿದ್ದು ಈ ತರ ಒಂದು ದುಡಿಮೆ ಮಾಡ್ಕೋತೀವಿ ಅಂದ್ರೆ ಅದಕ್ಕೆ ಕಲಾವತಿ ಅಕ್ಕನೇ ಕಾರಣ. ಮೊದ್ಲು ಹೋಗಿ ಅಕ್ಕನ ಆಶೀರ್ವಾದ ತಗೊಂಡ್ ಬರ್ತೀನಿ.
ಗಿರ್ಜಾ ಅವ್ರ ಎಲ್ಲಿ ಹೋದ್ರು? ಗಿರ್ಜಾ ಅವ್ರ ರೀ, ಗಿರ್ಜಾ ಅವ್ರಿ, ಎಲ್ಲಿದ್ದೀರಿ?
ನೋಡಿದ್ರಲ್ಲ ವೀಕ್ಷಕರ, ಈ ವಿಡಿಯೋಕ್ಕ ದಯಮಾಡಿ ಒಂದು ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಆಗಿರ್ಲಿ, ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾವು ಕಾಯ್ತಿರ್ತೀವಿ. ಎಲ್ಲರೂ ಕೂಡ ವಿಡಿಯೋ ನೋಡಿಂದ ನಮಗ ಕಮೆಂಟ್ ಮಾಡಿ.